ನಮಸ್ಕಾರ ಕರ್ನಾಟಕ ಜನತೆ, ಇವತ್ತಿನ ದಿವಸ ನಾವು ಅಯೋಧ್ಯದ ರಾಮ ಜನ್ಮಭೂಮಿಯಲ್ಲಿದ್ದೇವೆ. ರಾಮ ಜನ್ಮಭೂಮಿಯ ದೃಶ್ಯ ನೋಡಿ. ರಾಮ ಮತ್ತು ಸೀತೆಯ ವಿವಾಹದ ಸಂದರ್ಭವಿದು. ಯುದ್ಧದ ಸಂದರ್ಭದಲ್ಲಿ ರಾಮ ರಾವಣನನ್ನು ಶಿರಚ್ಛೇದನ ಮಾಡತಕ್ಕಂಥ ದೃಶ್ಯವಿದು. ಸೀತಾಮಾತೆಯು ಈ ಬಾವಿಯ ಮುಖಾಂತರ ನೀರನ್ನು ಎಳೆಯುತ್ತಾ ಇದ್ದರು. ವೀಕ್ಷಕರೇ, ಇದು ನೋಡಿ, ಸೀತಾಮಾತೆಯವರು ಇಲ್ಲಿ ಅಡಿಗೆಯನ್ನು ಮಾಡ್ತಕ್ಕಂಥ ಒಂದು ಅಡಿಗೆ ಮನೆ ಇದು. ಅಯೋಧ್ಯ ನಗರ ಕೇಸರಿ ಬಣ್ಣದಿಂದ ಕೂಡಿದೆ. ಅಯೋಧ್ಯ ನಗರದಲ್ಲಿ ಸಿಕ್ಕಾಪಟ್ಟೆ ದೇವಾಲಯಗಳಿವೆ. ಭಕ್ತಾದಿಗಳು ಈ ಹನುಮಾನ್ ಘಟಿಗೆ ಬಂದು ಹನುಮನ ದರ್ಶನ ಮಾಡಿ ಮುಂದಿನ ದೇವಾಲಯಕ್ಕೆ ಹೋಗುತ್ತಾರೆ.
ಹನುಮಾನ್ ಘಟಿಯ ದೇವಸ್ಥಾನ ನೋಡಿ, ಜನಸಾಗರ ನೋಡಿ ಹೇಗಿದೆ. ಅಯೋಧ್ಯದಲ್ಲಿ ಹನುಮಾನ್ ಘಟಿ ಒಂದು ದರ್ಶನಕ್ಕೆ ಜನಸಾಗರ ನೋಡಿ ಹರಿದು ಹಾಗೆ ಬರ್ತಾ ಇದೆ.
ಅಯೋಧ್ಯ ನಗರದ ಹನುಮಾನ್ ಘಟಿಯ ಹನುಮ ಮಂದಿರ ನೋಡಿ ಹೇಗಿದೆ.
ಶ್ರೀರಾಮನ ಮಂದಿರಕ್ಕೆ ಹೋಗುವ ಮುಖ್ಯ ದ್ವಾರ ನೋಡಿ, ಇದೇ ದೈತ್ಯಾಕಾರದ ಎರಡು ಪಿಲ್ಲರ್ಗಳನ್ನು ನಿರ್ಮಿಸಿದ್ದಾರೆ. ರಾಮನ ದರ್ಶನ ಮಾಡ್ತಕ್ಕಂಥ ಭಕ್ತಾದಿಗಳಿಗೆ ಬಿಸಿಲು ಬಾರದಂತೆ ಮೇಲ್ಛಾವಣಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಲತಾ ಮಂಗೇಶ್ಕರ್ ಅವರ ಸವಿನೆನಪಿಗಾಗಿ ವೀಣೆಯನ್ನು ಸ್ಥಾಪನೆ ಮಾಡಿದ್ದಾರೆ. ದೀಪ ಅಲಂಕಾರದಿಂದ ಕೂಡಿರುವ ಅಯೋಧ್ಯ ನಗರಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.